ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಇದು T E T ಪರೀಕ್ಷೆ ಮಾತ್ರ ಅಲ್ಲದೆ H S T R ಆಗಿರ್ಬೋದು, G P S T R, P S T R ಶಿಕ್ಷಕರ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಪರೀಕ್ಷೆಗಳಿಗೂ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬಹಳಷ್ಟು ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಒಳಗೊಂಡಿರುತ್ತೆ. ನಿಮಗೆ ಎಕ್ಸಾಮ್ ಪರ್ಪಸ್ಸಿಂದ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ನೋಡೋದ್ರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಮಕ್ಕಳಲ್ಲಿ ಟಾಕ್ ಟೆರೆಟ್ ಸಿಂಡ್ರೋಮ್ ಅಥವಾ ಟಾರೆಟ್ ಸಿಂಡ್ರ ಸಿಂಡ್ರೋಮ್ ಇದರ ಒಂದು ಪ್ರಮುಖ ಲಕ್ಷಣ ಯಾವುದು? ಮಕ್ಕಳಲ್ಲಿ ಕಂಡುಬರುವಂತಹ ಟಾಕ್ ಟೆರೆಟ್ ಸಿಂಡ್ರೋಮ್ನ ಲಕ್ಷಣ, ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಅತಿಯಾದ ನಿದ್ರೆ, ಅನಿಯಂತ್ರಿತ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗದೇ ಇರೋವಂಥ ಪುನರಾವರ್ತಿತ ರಿಪೀಟೆಡ್ ಚಲನೆಗಳು ಅಥವಾ ಧ್ವನಿಗಳು, ಟಿಕ್ಸ್ ಅಂತ ಹೇಳ್ತೀವಲ್ಲ ಅದು, ಸಾಮಾಜಿಕ ಸಂವಹನದಲ್ಲಿ ತೊಂದರೆ ಅಂದರೆ ಕಮ್ಯುನಿಕೇಷನ್ನಲ್ಲಿ ತೊಂದರೆ, ಗಣಿತದ ಕೌಶಲ್ಯಗಳಲ್ಲಿ ಕೊರತೆ ಅಂತ ಇದೆ. ಆನ್ಸರ್ ಏನು ಹಾಗಾದರೆ ಇದಕ್ಕೆ? ಯಾವ ಸಮಸ್ಯೆಯಿಂದ ಯಾ ಏನು ಏನು ಲಕ್ಷಣ ಇರುತ್ತೆ ಹಾಗಾದರೆ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಅನಿಯಂತ್ರಿತ ಪುನರಾವರ್ತಿತ ಚಲನೆಗಳು ಅಥವಾ ಧ್ವನಿಗಳು ಅಂತ. ಸೊ ಟಾಕ್ಟರೇಟ್ ಸಿಂಡ್ರೋಮ್ನ ಒಂದು ಪ್ರಮುಖ ಲಕ್ಷಣ ಇದೇ ಆಗಿರುತ್ತೆ. ಈ ಒಂದು ಟೆಕ್ಸ್ ಸ್ನಾಯುಗಳು ಅಥವಾ ಧ್ವನಿ ಆಗಿರಬಹುದು, ಇದೆಲ್ಲವೂ ಕೂಡ ಏನಾಗುತ್ತೆ ಈ ಒಂದು ಸಿಂಡ್ರೋಮ್ನ ಲಕ್ಷಣಗಳಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಕಣ್ಣು ಮಿಟುಕ್ಸೋದು, ಗಂಟಲು ಗಂಟ್ಲನ್ನು ಪದೇ ಪದೇ ಸ್ವಚ್ಛಗೊಳಿಸೋದು ಅಥವಾ ಸರಿ ಮಾಡ್ಕೊಳ್ಳೋದು. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಟಾಕ್ಟರೇಟ್ ಸಿಂಡ್ರೋಮ್ನ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿರೋವಂಥದ್ದು. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ. ಸಿಬ್ಲಿಂಗ್ ರೈವಲ್ರಿ ಅಂದರೆ ಏನು ಅಂತ ಕೇಳಿದ್ದಾರೆ. ಸಿಬ್ಲಿಂಗ್ಸ್ ಅಂದ್ರೆ ಏನು? ಒಡ ಹುಟ್ಟಿದವರು, ಅಣ್ಣ ತಮ್ಮ ಅಕ್ಕ ತಂಗಿ, ಸೊ ಈ ಥರ ಸಿಬ್ಲಿಂಗ್ಸ್ ಅಂದರೆ. ಸೊ ಇಲ್ಲಿ ಕೇಳಿರೋದು ಸಿಬ್ಲಿಂಗ್ಸ್ ರೈವಲ್ ಅಂದ್ರೆ ಏನು, ರೈವಲ್ರಿ ಅಂದರೆ ಏನು ಅಂತ. ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಸೊ ಇದರಲ್ಲಿ ಯಾವುದು ಸರಿಯಾದ ಆನ್ಸರ್ ಆಗಿರಬಹುದು? ಎಸ್, ಆಪ್ಷನ್ ಎರಡು, ಒಡ ಹುಟ್ಟಿದವರ ನಡುವಿನ ಸ್ಪರ್ಧೆ, ಜಗಳ ಅಥವಾ ಅಸೂಯೆ ಅಂತ. ಸೊ ಸಿಬ್ಲಿಂಗ್ ರೈವಲ್ರಿ ಅಂತ ಹೇಳಿದ್ರೆ ಇದೇ ಆನ್ಸರ್ ಆಗುತ್ತೆ. ಇದು ಪೋಷಕರ ಗಮನ ಆಗಿರಬಹುದು, ಆಸ್ತಿ ಅಥವಾ ಆದ್ಯತೆ ಇಂಪಾರ್ಟೆನ್ಸ್ಗೋಸ್ಕರ ಸ್ಪರ್ಧೆಯಿಂದ ಉಂಟಾಗಬಹುದು, ಮತ್ತು ಮಕ್ಕಳ ಬೆಳವಣಿಗೆಯಲ್ಲಿ ಸಾಮಾನ್ಯ ಒಂದು ಭಾಗವಾಗಿಯೇ ಆಗಬಹುದು ಇದು. ಸೊ ಹಾಗಾಗಿ ಸಿಬ್ಲಿಂಗ್ಸ್ ರೈವಲ್ರಿ ಅಂತಂದರೆ ಒಡ ಹುಟ್ಟಿದವರ ನಡುವಿನ ಸ್ಪರ್ಧೆ, ಜಗಳ ಮತ್ತು ಅಸೂಯೆ. ಸೊ ಇದನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ. ಅಟ್ಯಾಚ್ಮೆಂಟ್ ಥಿಯರಿ ಇದರ ಪ್ರಮುಖ ಸಂಶೋಧಕರು ಯಾರು ಅಂತ ಕೇಳಿದ್ದಾರೆ. ಸೊ ಈ ಒಂದು ಅಟ್ಯಾಚ್ಮೆಂಟ್ ಥಿಯರಿಯನ್ನ ಸಂಶೋಧನೆ ಮಾಡಿದ್ದು ಯಾರು ಅಂತ ನೋಡಿ ಇಲ್ಲಿ Sigmund Freud, John Bowlby, B F Skinner ಹಾಗೆಯೇ ಜೀನ್ ಪಿಯಾಜೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಜಾನ್ ಬೋಲ್ಬಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಅಟ್ಯಾಚ್ಮೆಂಟ್ ಥಿಯರಿಯ ಪ್ರಮುಖ ಸಂಶೋಧಕರು ಜಾನ್ ಬೋಲ್ಬಿ ಮತ್ತೆ ಮೇರಿ ಐನ್ಸ್ವರ್ತ್ ಅಂತ ಹೇಳ್ಬಿಟ್ಟು ಇವರು ಅಟ್ಯಾಚ್ಮೆಂಟ್ನ ಒಂದು ಮಹತ್ವವನ್ನು ಒತ್ತಿ ಹೇಳ್ತಾರೆ. ಮತ್ತು ಐನ್ಸ್ವರ್ತ್ ವಿಭಿನ್ನ ಅಟ್ಯಾಚ್ಮೆಂಟ್ ಶೈಲಿಗಳನ್ನು ಗುರುತಿಸೋದಕ್ಕೆ ಸ್ಟ್ರೇಂಜ್ ಸಿಚುವೇಶನ್ ಅನ್ನುವಂತಹ ಒಂದು ಪ್ರಯೋಗವನ್ನು ಕೂಡ ಅವರು ಡೆವಲಪ್ಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳಲ್ಲಿ ಅಮೂರ್ತ ಚಿಂತನೆ, ಸೊ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಯಾವ ಹಂತದಲ್ಲಿ ಬೆಳೆಯುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವ ಹಂತದಲ್ಲಿ ಈ ಒಂದು ಚಿಂತನೆ, ಅಮೂರ್ತ ಚಿಂತನೆ ಬೆಳೆಯುತ್ತೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಸಂವೇದನಾ ಚಲನಶೀಲ ಹಂತ, ಪೂರ್ವ ಕಾರ್ಯಾಚರಣೆಯ ಹಂತ, ಮೂರ್ತ ಕಾರ್ಯಾಚರಣೆಯ ಹಂತ, ಔಪಚಾರಿಕ ಕಾರ್ಯಾಚರಣೆಯ ಹಂತ ಅಂತ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ ನಾಲ್ಕು, ಔಪಚಾರಿಕ ಕಾರ್ಯಾಚರಣೆಯ ಹಂತ, ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ. ಸೊ ಪಿಯಾಜೆ ಅವರ ಸಿದ್ಧಾಂತದಲ್ಲಿ ಅಮೂರ್ತ ಚಿಂತನೆ ಏನಿದೆ ಅಥವಾ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಏನಿದೆ ಔಪಚಾರಿಕ ಕಾರ್ಯಾಚರಣೆಯ ಹಂತದಲ್ಲಿ, ಅಂದರೆ ಸುಮಾರು ಹನ್ನೆರಡು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಒಂದು ವಯಸ್ಸಾಗಿರುವಂತಹ ಮಕ್ಕಳಲ್ಲಿ ಇದು ಬೆಳೀತಾ ಹೋಗುತ್ತೆ. ಸೊ ಈ ಒಂದು ಸ್ಟೇಜಲ್ಲಿ ಹದಿಹರೆಯದವರು ಕಾಂಕ್ರೀಟ್ ವಸ್ತುಗಳಿಲ್ಲದೆ ಸಂಕೀರ್ಣ ಪರಿಕಲ್ಪನೆಗಳನ್ನು, ಊಹೆಗಳನ್ನು, ತತ್ವಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮರ್ಥರಾಗ್ತಾರೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಆಯ್ಕೆ ನಾಲ್ಕು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳ ರಕ್ಷಣಾ ಕಾಯ್ದೆ ಚೈಲ್ಡ್ ಪ್ರೊಟೆಕ್ಷನ್ ಆಕ್ಟ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಈಸಿ ಪ್ರಶ್ನೆ, ನೋಡಿದ ತಕ್ಷಣ ಗೊತ್ತಾಗೋಗ್ಬಿಡುತ್ತೆ ಆನ್ಸರು. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದ ಉತ್ತರ ಬಂದು ಆಯ್ಕೆ ಎರಡು ನೋಡಿ ಇಲ್ಲಿ, ಮಕ್ಕಳ ದೈಹಿಕ, ಲೈಂಗಿಕ ಮತ್ತು ಭಾವನಾತ್ಮಕ ದುರುಪಯೋಗದಿಂದ ರಕ್ಷಿಸುವುದು ಅಂತ. ಸೊ ಮಕ್ಕಳ ರಕ್ಷಣಾ ಕಾಯ್ದೆ ಅಂತಕ್ಕಂಥದ್ದು ಮಕ್ಕಳನ್ನ ದೈಹಿಕವಾಗಿ ಆಗಿರಬಹುದು, ಲೈಂಗಿಕವಾಗಿ ಮತ್ತು ಭಾವನಾತ್ಮಕವಾಗಿ ಏನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಾರೆ, ನಿರ್ಲಕ್ಷ್ಯ ಮತ್ತು ಶೋಷಣೆಯಿಂದ ರಕ್ಷಣೆ ಮಾಡೋದಕ್ಕೆ ಏನು ಮಾಡ್ತಾರೆ, ಈ ಒಂದು ಆ್ಯಕ್ಟನ್ನು ಜಾರಿಗೆ ತಂದಿರುವಂಥದ್ದು. ಇದು ಮಕ್ಕಳ ಕಲ್ಯಾಣ ಮತ್ತು ಹಕ್ಕುಗಳನ್ನು ಖಚಿತಪಡಿಸಿಕೊಳ್ತಕ್ಕಂತಹ ಒಂದು ಉದ್ದೇಶವನ್ನು ಅಥವಾ ಗುರಿಯನ್ನು ಹೊಂದಿರುವಂಥದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಪೇರೆಂಟಿಂಗ್ ಸ್ಟೈಲ್ ಸಾರಿ ಪೇರೆಂಟಿಂಗ್ ಶೈಲಿಗಳು ಮತ್ತು ಮಕ್ಕಳ ಬೆಳವಣಿಗೆಯ ನಡುವಿನ ಸಂಬಂಧವನ್ನು ಅಧ್ಯಯನ ಮಾಡಿದ ಪ್ರಮುಖ ಮನಃಶಾಸ್ತ್ರಜ್ಞೆ ಯಾರು ಅಂತ ಕೇಳಿದ್ದಾರೆ. ಪೇರೆಂಟಿಂಗ್ ಶೈಲಿಗಳು ಮತ್ತು ಮಕ್ಕಳ ಬೆಳವಣಿಗೆಯ ನಡುವೆ ಇರುವಂತಹ ಒಂದು ಸಂಬಂಧ, ಆ ಒಂದು ರಿಲೇಷನ್ಶಿಪ್, ಇದನ್ನು ಅಧ್ಯಯನ ಮಾಡಿದಂತಹ ಮನಃಶಾಸ್ತ್ರಜ್ಞೆ ಯಾರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಸೊ ನೀವು ಗೆಸ್ ಮಾಡಿದ್ರಿ ಅಲ್ವಾ? ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಎರಡು, ಡಯಾನಾ ಬಾಮ್ರಿಂಡ್ ಅಥವಾ ಡಯಾನಾ ಬಾಮ್ರಿಂಡ್ ಅನ್ನೋ ಅನ್ನೋರು ಈ ಒಂದು ಪ್ಯಾರೆಂಟಿಂಗ್ ಶೈಲಿ ಮತ್ತು ಮಕ್ಕಳ ಬೆಳವಣಿಗೆ ನಡುವಿನ ಸಂಬಂಧವನ್ನು ಅಧ್ಯಯನ ಮಾಡ್ತಾರೆ. ಸೊ ಇವರು ಪ್ರಾಥಮಿಕವಾಗಿ ಅಧಿಕೃತ, ನಿರಂಕುಶ ಮತ್ತು ಅನುಮತಿ ಪೋಷಕತ್ವ ಶೈಲಿಗಳನ್ನು ಇವರು ಐಡೆಂಟಿಫೈ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಡಯಾನಾ ಬಾಮ್ರಿಂಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳಲ್ಲಿ ಅಧಿಕೃತ ಪೋಷಕತ್ವ ಶೈಲಿಯ ಪ್ರಮುಖ ಲಕ್ಷಣಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಅಧಿಕೃತ ಪೋಷಕತ್ವ ಶೈಲಿಯ ಪ್ರಮುಖ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆಗಳನ್ನ ನೀವು ನೋಡಿದ್ದೀರಾ. ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಇದಕ್ಕೆ ಈ ಒಂದು ಪ್ರಶ್ನೆಗೆ ಅಂದರೆ ಆಯ್ಕೆ ಮೂರು, ಹೆಚ್ಚು ಬೇಡಿಕೆ, ಹೆಚ್ಚು ಪ್ರತಿಕ್ರಿಯೆ, ಸ್ಪಷ್ಟ ನಿಯಮಗಳು ಮತ್ತು ಬೆಂಬಲ ಅಂತ. ಸೊ ಮಕ್ಕಳಲ್ಲಿ ಈ ಒಂದು ಅಧಿಕೃತ ಪೋಷಕತ್ವ ಶೈಲಿ ಏನು ಮಾಡುತ್ತೆ, ಹೆಚ್ಚು ಬೇಡಿಕೆ ಆಗಿರ್ಬೋದು, ಅಂದರೆ ನಿಯಮಗಳು ಮತ್ತು ನಿರೀಕ್ಷೆಗಳನ್ನು ನಿಗದಿ ಮಾಡೋದು, ಹೆಚ್ಚು ಹೆಚ್ಚು ನಿರೀಕ್ಷೆ ಮಾಡೋದು, ನಿಯಮಗಳನ್ನು ಹಾಕೋದು, ಮತ್ತು ಹೆಚ್ಚು ಪ್ರತಿಕ್ರಿಯೆಯನ್ನು ಹೊಂದಿರುತ್ತೆ ಅಂತ. ಪ್ರತಿಕ್ರಿಯೆ ಅಂದರೆ ಬೆಂಬಲ, ಸ್ವಾಗತ, ಚರ್ಚೆ, ಇದೆಲ್ಲವೂ ಕೂಡ ಇದಕ್ಕೆ ಬರುತ್ತೆ. ಸೊ ಈ ಶೈಲಿಯ ಮಕ್ಕಳು ಸಾಮಾನ್ಯವಾಗಿ ಉತ್ತಮ ಶೈಕ್ಷಣಿಕ ಹಾಗೆಯೇ ಸಾಮಾಜಿಕ ಭಾವನಾತ್ಮಕ ಹೊಂದಾಣಿಕೆಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಸೊ ಈ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರತಿಫಲಿತ ನಡವಳಿಕೆ, ರಿಫ್ಲೆಕ್ಸಿವ್ ಬಿಹೇವಿಯರ್, ಇದು ಯಾವ ಹಂತದಲ್ಲಿ ಪ್ರಮುಖವಾಗಿರುತ್ತದೆ, ಶಿಶುಗಳಲ್ಲಿ ಯಾವ ಹಂತದಲ್ಲಿ ಇದು ಪ್ರಮುಖವಾಗಿರುತ್ತೆ ಅಂತ ಪ್ರಶ್ನೆ ಕೇಳಿದರೆ ನೋಡಿ, ಇಲ್ಲಿ ಪ್ರೌಢಾವಸ್ಥೆ, ಶೈಶವಾವಸ್ಥೆ, ಬಾಲ್ಯ, ಯುವ ವಯಸ್ಕತೆ ಅಂತ ಇದೆ. ಆನ್ಸರ್ ಏನ್ ಏನಿರ್ಬೋದು ಹಾಗಾದ್ರೆ ಇನ್ಫ್ಯಾನ್ಸಿ, ಶೈಶವಾವಸ್ಥೆಯಲ್ಲಿ ಇದು ಪ್ರಮುಖವಾಗಿ ಇರೋ ಅಂಥದ್ದು. ಸೊ ಈ ಒಂದು ಪ್ರತಿಫಲಿತ ನಡವಳಿಕೆ ಏನಿದೆ ಶಿಶುಗಳಲ್ಲಿ, ಅಂದರೆ ಹುಟ್ಟಿನಿಂದ ಒಂದು ವರ್ಷ ಇರ್ತಕ್ಕಂತಹ ಮಕ್ಕಳಲ್ಲಿ ಇದು ಪ್ರಮುಖವಾಗಿರುತ್ತೆ. ಉದಾಹರಣೆಗೆ ಹೀರುವಿಕೆ ಪ್ರ ಏನು ಪ್ರತಿವರ್ತನೆ ಆಗಿರ್ಬೋದು, ರೂಟಿಂಗ್ ಪ್ರತಿವರ್ತನೆ ಆಗಿರ್ಬೋದು, ಇದೆಲ್ಲವೂ ಕೂಡ ಏನು ಮಕ್ಕಳು ಜೀವಿ ಜೀವಿಸೋದಕ್ಕೆ ಇದು ಸಹಕಾರಿಯಾಗತ್ತೆ. ಸೊ ಹಾಗಾಗಿ ಇನ್ಫ್ಯಾನ್ಸಿ ಅಥವಾ ಶೈಶವಾವಸ್ಥೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳಲ್ಲಿ ಅಧ್ಯಯನ ಅಸಾಮರ್ಥ್ಯಗಳು ಏಕೆ ಸಂಭವಿಸುತ್ತದೆ ಅಂದರೆ ಲರ್ನಿಂಗ್ ಡಿಸಾಬಿಲಿಟೀಸ್ ಯಾಕೆ ಮಕ್ಕಳಲ್ಲಿ ಜಾಸ್ತಿ ಬರುತ್ತೆ? ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಎಸ್, ಆಪ್ಷನ್ ಎರಡು, ಕೆಲವು ಆನುವಂಶಿಕ ಮತ್ತು ನರವೈಜ್ಞಾನಿಕ ಅಂಶಗಳು. ಸೊ ಮಕ್ಕಳಲ್ಲಿ ಅಧ್ಯಯನ ಅಸಾಮರ್ಥ್ಯಗಳು ಏನು ಕಡಿಮೆ ಬುದ್ಧಿಮತ್ತೆಯಿಂದ ಉಂಟಾಗೋದಿಲ್ಲ, ಅದರ ಬದಲಿಗೆ ಮೆದುಳಿನ ಒಂದು ಕಾರ್ಯನಿರ್ವಹಣೆಯಲ್ಲಿ ಕೆಲವೊಂದು ಆನುವಂಶಿಕ ಮತ್ತು ನರವೈಜ್ಞಾನಿಕ ಅಂಶಗಳಿಂದ ಇದು ಸಂಭವಿಸುವಂಥದ್ದು. ಮಾಹಿತಿ ಸಂಸ್ಕರಣೆ ಸಂಸ್ಕರಣೆಯಲ್ಲಿನ ಕೆಲವೊಂದು ವಿಶಿಷ್ಟ ತೊಂದರೆಗಳಿಗೆ ಇದು ಕಾರಣ ಆಗ್ತಾ ಹೋಗುತ್ತೆ. ಮೆದುಳಿನಲ್ಲಿರ್ತಕ್ಕಂತಹ ಮಾಹಿತಿ ಸಂಸ್ಕರಣೆಯಲ್ಲಿನ ಕೆಲವೊಂದು ತೊಂದರೆಗಳಿಗೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಮಕ್ಕಳು ಏನು ಲರ್ನಿಂಗ್ ಡಿಸಾಬಿಲಿಟೀಸ್ನ ಅವರು ಫೇಸ್ ಮಾಡ್ತಾ ಇರ್ತಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಭಾವನಾತ್ಮಕ ಬುದ್ಧಿಮತ್ತೆ, ಎಮೋಷನಲ್ ಇಂಟೆಲಿಜೆನ್ಸ್, ಇದರ ಒಂದು ಪ್ರಮುಖ ಅಂಶಗಳು ಯಾವುವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದ ಉತ್ತರ. ಆಯ್ಕೆ ಎರಡು, ಸ್ವಯಂ ಅರಿವು, ಸ್ವಯಂ ನಿಯಂತ್ರಣ, ಸಹಾನುಭೂತಿ, ಪ್ರೇರಣೆ ಮತ್ತು ಸಾಮಾಜಿಕ ಕೌಶಲ್ಯಗಳು. ಸೊ ಈ ಒಂದು ಎಮೋಷನಲ್ ಇಂಟೆಲಿಜೆನ್ಸ್ನ ಪ್ರಮುಖ ಅಂಶಗಳು ಅಂತ ಬಂದಾಗ ನಾವು ಇದನ್ನ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಹೋಗ್ಬೋದು. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, ಮಕ್ಕಳಲ್ಲಿ ಪಿಯರ್ ರಿಜೆಕ್ಷನ್ ಅಥವಾ ಪೀರ್ ರಿಜೆಕ್ಷನ್ ದೀರ್ಘಾವಧಿಯಲ್ಲಿ ಯಾವ ಪರಿಣಾಮಗಳನ್ನು ಬೀರಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು? ಆಪ್ಷನ್ ಎರಡು, ಕಡಿಮೆ ಆತ್ಮವಿಶ್ವಾಸ, ಖಿನ್ನತೆ ಮತ್ತು ನಡವಳಿಕೆಯ ಸಮಸ್ಯೆಗಳು ಅಂತ. ಸೊ ಮತ್ತು ಶೈ ಶೈಕ್ಷಣಿಕ ತೊಂದರೆಗಳು ಸೇರಿದ ಹಾಗೆ ಕೆಲವೊಂದು ಋಣಾತ್ಮಕ ಪರಿಣಾಮಗಳನ್ನು ಕೂಡ ಇದು ಬೀರುತ್ತೆ. ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಥಿಯರಿ ಆಫ್ ಮೈಂಡ್ ಅಂದರೆ ಏನು ಅಂತ ಕೇಳಿದ್ದಾರೆ. ಏನು ಥಿಯರಿ ಆಫ್ ಮೈಂಡ್ ಅಂತ ಹೇಳಿದ್ರೆ, ಸೊ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿ ಇದೆ. ಥಿಯರಿ ಆಫ್ ಮೈಂಡ್ ಅಂತ ಹೇಳಿದ್ರೆ ಜನ ತಮ್ಮದೇ ಆದ ಆಲೋಚನೆಗಳು, ನಂಬಿಕೆಗಳಾಗಿರ್ಬೋದು, ಉದ್ದೇಶಗಳಾಗಿರಬಹುದು, ದೃಷ್ಟಿಕೋನಗಳನ್ನು ಹೊಂದಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ ಆಗಿರುತ್ತೆ. ಸೊ ಹಾಗಾಗಿ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇದೇನಾಗುತ್ತೆ, ಸಾಮಾಜಿಕ ಸಂವಹನ ಮತ್ತು ಸಹಾನುಭೂತಿಗೆ ಇದು ನಿರ್ಣಾಯಕವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಸೊ ಆಪ್ಷನ್ ಎರಡು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಮೂರನೇ ವ್ಯಕ್ತಿಗಳ ಸಿದ್ಧಾಂತ ಇದರ ಒಂದು ಪ್ರತಿಪಾದಕರು ಯಾರು? ಮೂರನೇ ವ್ಯಕ್ತಿಗಳ ಸಿದ್ಧಾಂತದ ಪ್ರತಿಪಾದಕ ಯಾರು ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಏನಿರ್ಬೋದು? ಹಾಗಾದ್ರೆ ಆಪ್ಷನ್ ಮೂರು ಸಿಗ್ಮಂಡ್ ಫ್ರಾಯ್ಡ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮೂರನೇ ವ್ಯಕ್ತಿಗಳ ಸಿದ್ಧಾಂತ ಅಥವಾ ಸೈಕೋಡೈನಾಮಿಕ್ ಥಿಯರಿ ಇದರ ಪ್ರತಿಪಾದಕರು ಬಂದು ಸಿಗ್ಮಂಡ್ ಫ್ರಾಯ್ಡ್. ಇವರು ಬಾಲ್ಯದ ಅನುಭವಗಳಾಗಿರ್ಬೋದು ಮತ್ತು ಅರಿವಿಲ್ಲದ ಡ್ರೈವ್ಗಳು ವ್ಯಕ್ತಿತ್ವ ಮತ್ತು ನಡವಳಿಕೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ ನಂಬಿದ್ರು. ಸೊ ಅದನ್ನು ಈ ಒಂದು ಥಿಯರಿ ಮುಖಾಂತರ ಅವ್ರು ನಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಮಾಡಿರೋ ಅಂಥದ್ದು. ಆಪ್ಷನ್ ಮೂರು Sigmund Freud is the right answer. Next question ನೋಡಿ, ಸೈಕೋಸೆಕ್ಷುವಲ್ ಡೆವಲಪ್ಮೆಂಟ್ ಸಿದ್ಧಾಂತದ ಹಂತಗಳು ಯಾವ್ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದರೆ? ಆಪ್ಷನ್ ಎರಡು ನೋಡಿ, ಮೌಖಿಕ ಫಾಲಿನ್ ಲೇಟೆನ್ಸಿ ಜನನಾಂಗದ ಅಂತ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸಿಗ್ಮಂಡ್ ಫ್ರಾಯ್ಡ್ನ ಸೈಕೋಸೆಕ್ಷುವಲ್ ಡೆವಲಪ್ಮೆಂಟ್ನ ಸಿದ್ಧಾಂತದ ಪ್ರಕಾರ ಮೌಖಿಕ ಅಂದರೆ ಓರಲ್, ಅನಾಲ್, ಹಾಗೆಯೇ ಫಾಲಿಕ್ ಲೇಟೆನ್ಸಿ ಇದು ಏನು ಸಿಗ್ಮಂಡ್ ಫ್ರಾಯ್ಡ್ನ ಸೈಕೋಸೆಕ್ಷುವಲ್ ಡೆವಲಪ್ಮೆಂಟ್ನ ಕೆಲವೊಂದು ಹಂತಗಳಾಗಿರೋವಂಥದ್ದು. ನೆಕ್ಸ್ಟ್ ಕ್ವೆಶನ್, ಮೆಟಕಾಗ್ನಿಷನ್ ಅಂದರೆ ಏನು ಅಂತ ಕೇಳಿದ್ದಾರೆ. ಏನು ಮೆಟಕಾಗ್ನಿಷನ್ ಅಂತ ಹೇಳಿದ್ರೆ ಆಯ್ಕೆಗಳು ನೋಡಿ, ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸರಿಯಾದ ಉತ್ತರ ಬಂದು ಆಪ್ಷನ್ ಮೂರು, ಒಬ್ಬರ ಸ್ವಂತ ಆಲೋಚನಾ ಪ್ರಕ್ರಿಯೆಗಳ ಬಗ್ಗೆ ಯೋಚಿಸುವ ಸಾಮರ್ಥ್ಯ, ಥಿಂಕಿಂಗ್ ಅಬೌಟ್ ಥಿಂಕಿಂಗ್ ಅಂತ. ಸೊ ಮೆಟಕಾಗ್ನಿಷನ್ ಅಂತಂದರೆ ಒಬ್ಬರ ಸ್ವಂತ ಆಲೋಚನೆಗಳ ಪ್ರಕ್ ಆಲೋಚನಾ ಪ್ರಕ್ರಿಯೆಗಳ ಬಗ್ಗೆ ಯೋಚಿಸುವಂತಹ ಒಂದು ಸಾಮರ್ಥ್ಯ. ಇದು ಕಲಿಕೆ ಆಗಿರ್ಬೋದು, ಸಮಸ್ಯೆ ಪರಿಹಾರ ಆಗಿರ್ಬೋದು, ಮತ್ತು ಸ್ವಯಂ ನಿಯಂತ್ರಣದಲ್ಲಿ ಪ್ರಮುಖವಾಗಿರುವಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.